ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಬಡವರು ಹಾಗೂ ದೀನದಲಿತರ ಪರವಾಗಿ ಆಡಳಿತ ಮಾಡುತ್ತಾ ಬಂದಿದೆ. ಅನೇಕ ಗ್ಯಾರಂಟಿಗಳ ಮುಖಾಂತರ ಬಡವರ ಬದುಕು ಹಸನಾಗಿಸಲು ಸಿದ್ದರಾಮಯ್ಯನ ಸರ್ಕಾರ ಪಣ ತೊಟ್ಟಿದೆ ಎಂದು ಶಾಸಕರಾದ ಸಿ.ಎಸ್. ನಾಡಗೌಡ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ ನೂತನ ಇಂದಿರಾ ಕ್ಯಾಂಟೀನ್ ಉದ್ಘಾಟಿಸಿ ಅವರು ಮಾತನಾಡಿದರು.
ಸಿದ್ದರಾಮಯ್ಯನವರು 2013ರಿಂದ 2018ರ ಮುಖ್ಯಮಂತ್ರಿ ಇದ್ದಂತಹ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ಇಂದಿರಾ ಕ್ಯಾಂಟೀನ್ ಅನ್ನು ಪ್ರಾರಂಭ ಮಾಡಿದರು. ಆಗಸ್ಟ್ 2017ಕ್ಕೆ ಇಂದಿರಾ ಕ್ಯಾಂಟೀನ್ಗಳು ಪ್ರಾರಂಭ ಆದವು. ಪ್ರಾಯೋಗಿಕವಾಗಿ ಬೆಂಗಳೂರಿನಲ್ಲಿ ಮತ್ತು ಮೈಸೂರಿನಲ್ಲಿ ವಿಶೇಷವಾಗಿ ಪ್ರಾರಂಭ ಮಾಡಿದರು. ಅದರ ಯಶಸ್ಸು ಮತ್ತು ಜನರ ಒಂದು ಬೇಡಿಕೆಯ ಮುಖಾಂತರ ಪ್ರತಿ ಜಿಲ್ಲೆಯಲ್ಲಿ, ತಾಲೂಕುಗಳಲ್ಲಿ ಪ್ರಾರಂಭ ಮಾಡಬೇಕು ಅನ್ನುವಂಥ ತೀರ್ಮಾನ ತೆಗೆದುಕೊಂಡು, ಅಷ್ಟರಲ್ಲೇ ನಮ್ಮ ಸರ್ಕಾರ ಬದಲಾಗಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂತು. ಬಿಜೆಪಿ ಸರ್ಕಾರದವರು ಇಂದಿರಾ ಕ್ಯಾಂಟೀನ್ ಅನ್ನ ನಡೆಸಲಿಲ್ಲ. 1.5 ವರ್ಷ, 2 ವರ್ಷದಲ್ಲಿ ಮುಚ್ಚಾಕಿದ್ರು. ಬೆಂಗಳೂರಲ್ಲೆಲ್ಲ ಎಲ್ಲಾ ಕಡೆ ಇರುವಂತಹ ಕ್ಯಾಂಟೀನ್ಗಳು ಎಲ್ಲ ಈ ಕಟ್ಟಡ ಇದ್ರು ಕೂಡ ಅದನ್ನು ಬೀಗ ಹಾಕುವಂತ ಪರಿಸ್ಥಿತಿ ಬಂತು. ಬಡವರಿಗೆ ಬಹಳ ನಿರಾಶೆ ಉಂಟು ಮಾಡ್ತಕ್ಕಂತ ಒಂದು ಕಾರ್ಯಕ್ಕೆ ಅವರು ಕೈ ಹಾಕಿದ್ರು. ಸಿದ್ದರಾಮಯ್ಯನವರು ಪುನಃ ಅಧಿಕಾರಕ್ಕೆ ಬಂದಾಗ ಪ್ರತಿಯೊಂದು ತಾಲೂಕದಲ್ಲಿ ಏನೊಂದು ನಿರ್ಧಾರ ಮಾಡಿದ್ರು ಮತ್ತು ನಗರಗಳಲ್ಲಿ ಪ್ರಾರಂಭ ಮಾಡಬೇಕು ಇಂದಿರಾ ಕ್ಯಾಂಟೀನ್ ಅಂತ ಹೇಳಿ, ಅದಕ್ಕೆ ಭದ್ರವಾಗಿ ಪುನಃ ಮತ್ತೆ ಇಡೀ ರಾಜ್ಯದಲ್ಲಿ ಕೂಡ ಇಂದಿರಾ ಕ್ಯಾಂಟೀನ್ ಪ್ರಾರಂಭ ಮಾಡುವಂತ ಕಾರ್ಯಕ್ಕೆ ಅವರು ಚಾಲನೆ ನೀಡಿದರು. ಇವತ್ತು ಅದರ ಹಿನ್ನೆಲೆಯಲ್ಲಿ ಮುದ್ದೇಬಿಹಾಳ, ತಾಳಿಕೋಟೆ ಹಾಗೂ ನಾಲ್ಕನೂರಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನು ಪ್ರಾರಂಭ ಮಾಡಿದರು. 5 ರೂಪಾಯಿಗೆ ತಿಂಡಿ, ಇಡ್ಲಿ, 3 ಇಡ್ಲಿ, ಒಂದು ವಡ, ಬೆಳಗ್ಗಿನ ಜಾವ ತಿಂಡಿ ಕೊಡ್ತಕ್ಕಂಥದ್ದು, ಮತ್ತೇನಾದ್ರೂ ಒಂದು ಸ್ವೀಟ್.
ಫುಡ್ ಮೆನ್ಯೂ ಹಾಕಿದೆ, ಫುಡ್ ಮೆನ್ಯೂ ಹಾಕಿದೆ. ಮಂತ್ಲಿ ಏನೇನು ಚೇಂಜಸ್?
ಅದನ್ನ ವಾರದ ಫುಡ್ ಮೆನ್ಯೂ ಅಂಟಿಸ್ಬಿಟ್ಟಿದ್ದಾರೆ, ಏನ್ ಕೊಡ್ತೀವಿ ಅಂತ, ಪ್ರತಿನಿತ್ಯ ಏನ್ ಕೊಡ್ತೀವಿ ಅಂತ. ಮಧ್ಯಾಹ್ನದ ಊಟಕ್ಕೆ 10 ರೂಪಾಯಿ, ಸಾಯಂಕಾಲ ಊಟಕ್ಕೂ ಹಾಕಿದ್ದಾರೆ, ಅದು ಟೈಮಿಂಗ್ಸು ಹಾಕಿದ್ದಾರೆ. ರಾತ್ರಿ 8 ಗಂಟೆಗೆ ಕ್ಲೋಸ್, ಬೆಳಗ್ಗೆ 8ರಿಂದ 10 ಗಂಟೆವರೆಗೂ ನಾಷ್ಟ ತಿಂಡಿ, ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆವರೆಗೂ. ಸೊ ಇದು ನಿಗದಿ ಮಾಡಿಬಿಟ್ಟಿದೆ. ಪ್ರತಿನಿತ್ಯ ವಿಶೇಷವಾಗಿ ಈ ಕಾರ್ಮಿಕ ಜನ ಏನ್ ದುಡಿಲಿಕ್ಕೆ ಬಂದಿರ್ತಾರೆ ಮತ್ತು ಬಡವರು ಇರ್ತಾರೆ, ಯಾರಿಗೆ ಹೊಟ್ಟೆ ತುಂಬಿಸಿಕೊಳ್ಳುವಂತ ಶಕ್ತಿ ಇಲ್ಲ, ಹೋಗಿ ಬೇರೆ ಬೇರೆ ಕ್ಯಾಂಟೀನ್ ಆಗ್ಬೋದು, ಶ್ರೀಮಂತರ ಕ್ಯಾಂಟೀನ್ಗಳಾಗಿರ್ಬೋದು ಅಥವಾ ಉಡುಪಿ ರೆಸ್ಟೋರೆಂಟ್ಗಳಲ್ಲಾಗಿರ್ಬೋದು, ಹೋಗಿ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅವ್ರಿಗೆ. ಒಬ್ಬ ಹೊಟ್ಟೆ ತುಂಬಿಸ್ಕೋಬೇಕಂದ್ರೆ ಕನಿಷ್ಠ ಒಂದು 100-150 ರೂಪಾಯಿ ಬೇಕು. ಆದ್ರೆ ಇಲ್ಲಿ ಇಡೀ ದಿವಸದ ಉಪಹಾರ ಮತ್ತು ಊಟ ಸೇರಿದ್ರೆ 25 ರೂಪಾಯಿ ಆಗುತ್ತೆ. ಹೀಗಾಗಿ ಅವನು ತೃಪ್ತಿಕರವಾಗಿ ಊಟವನ್ನ ಮಾಡಿ, ತನ್ನ ಕಾಯಕವನ್ನ ಮಾಡಿ, ಕೂಲಿ ಕೆಲಸಗಳನ್ನ ಮಾಡಿ, ಮತ್ತೇನಾದ್ರೂ ಕೆಲಸಗಳನ್ನ ಮಾಡಿ ಅವನು ಸಾಯಂಕಾಲ ಹೋಗುವಾಗ ಆ ಉಳಿತಾಯದ ದುಡ್ಡಿಂದ ತನ್ನ ಮಕ್ಕಳಿಗೆ, ಹೆಂಡರು ಮಕ್ಕಳಿಗೆ ಕೂಡ ತಾನು ಹೋಗುವಾಗ ಶಸ್ತೆ ಮಾಡಿಕೊಂಡು ಸುಖವಾಗಿ ಮನೆಗೆ ತಲುಪುವಂತ ಒಂದು ವ್ಯವಸ್ಥೆ. ಇದರ ಅರ್ಥ ಯಾವ ಬಡವನು ಕೂಡ ಹಸಿರಬಾರ್ದು, ಎಲ್ಲವನು ಎಲ್ಲ ವ್ಯಕ್ತಿ ಕೂಡ ಹಸಿವು ಮುಕ್ತವಾಗಿರ್ತಕ್ಕಂಥ ನಮ್ಮ ರಾಜ್ಯ ಆಗ್ಬೇಕು ಅನ್ನುವಂಥ ಕಾರ್ಯಕ್ರಮಗಳೇನಿದೆ, ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವುದರಲ್ಲಿ ಇದು ನಾನು ಹೇಳ್ತೀನಿ, ಇದು 6ನೇ ಗ್ಯಾರಂಟಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನುವಂಥ.
ಈ ಹಿಂದೆ ಹಸಿವು ಮುಕ್ತ ರಾಜ್ಯ ಮಾಡಬೇಕು ಎಂದು ಸಿದ್ದರಾಮಯ್ಯನವರು ರಿಯಾಯಿತಿ ದರದಲ್ಲಿ ಆಹಾರವನ್ನು ಪೂರೈಸುವ ದೃಷ್ಟಿಯಿಂದ ಇಂದಿರಾ ಕ್ಯಾಂಟೀನ್ ಆರಂಭಿಸಿದ್ದರು. ನಂತರ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದರಿಂದ ಇಂದಿರಾ ಕ್ಯಾಂಟೀನ್ಗಳನ್ನು ತಡೆ ಹಿಡಿದಿತ್ತು. ಸದ್ಯ ರಾಜ್ಯದಲ್ಲಿ ಎಲ್ಲಿ ಕ್ಯಾಂಟೀನ್ ಸ್ಥಗಿತವಾಗಿವೆ ಅವುಗಳನ್ನು ಪುನಃ ಪ್ರಾರಂಭಿಸಲು ಆದೇಶ ನೀಡಿದ್ದರಿಂದ ಜಿಲ್ಲೆಯಲ್ಲಿ ಒಟ್ಟು 3 ಸ್ಥಳಗಳಲ್ಲಿ ಇಂದಿರಾ ಕ್ಯಾಂಟೀನ್ ಆರಂಭಿಸಿದ್ದೇವೆ. ಇಂದಿನಿಂದ ನಿರಂತರವಾಗಿ ರಿಯಾಯಿತಿ ದರದಲ್ಲಿ ಪೌಷ್ಟಿಕಾಹಾರ ಸಿಗುತ್ತದೆ. ಇದನ್ನು ಕಾರ್ಮಿಕ ವರ್ಗದವರಿಂದ ಹಿಡಿದುಕೊಂಡು ಬಡವರು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷರಾದ ಪ್ರೀತಿ ದೇಗನಾಳ್, ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದರ್, ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ, ಮುಖಂಡರಾದ CBSK Guru Tarnal, Kamaraj Biradar, YH Vijayakar, Hazaruddin Mulimani, Sikandar Janvekar, Rafiq Shirol, Satish Oswal, Yallappa Nayak Makkal, Raju Rayagund, Tippanna Dodamani, Sadu Math, Sharanu Sajjan, Yallappa Hadalageri, Bhagavant Kabade, Santu Naikodi, Hussain Mulla, Pintu Salimani, Shivapur ಸೇರಿದಂತೆ ಇನ್ನಿತರರು ಇದ್ದರು.
ರಾತ್ರಿ ಒಟ್ಟೆ 750 ಜನ ಇಲ್ಲಿ ಆಹಾರವನ್ನು ಪಡಿಬೋದು ಒಂದು ದಿನಕ್ಕೆ. ಅದರ ಬೇಡಿಕೆ ನೋಡ್ತೀವಿ. ಇನಿಷಿಯಲಿ ಇಷ್ಟು ಮಾಡಿದ್ವಿ, ಯಾಕಂದ್ರೆ ಮಿಸ್ಯೂಸ್ ಆಗಬಾರ್ದು. ಸುಮ್ಮನೆ ನಾವು ಕಾಂಟ್ರಾಕ್ಟರ್ ಏನೇ 900 1000 ಊಟ ಕೊಟ್ಟಿನಿ ಅಂತ ಹೇಳ್ಬಾರ್ದು. ಅದಕ್ಕೆ ಇನಿಷಿಯಲಿ ಏನು ರಿಸ್ಪಾನ್ಸ್ ಬರುತ್ತೆ ಅದನ್ನು ನೋಡ್ಕೊಂಡು ಮತ್ತೆ ತೀರ್ಮಾನ ತಗೊಳ್ತಾರೆ.
ಏನು ಅದರಲ್ಲಿ ಎರಡನೇ ಮತ್ತು ಇಲ್ಲಿ ಮುನ್ಸಿಪಾಲ್ಟಿ ಫುಡ್ ಇನ್ಸ್ಪೆಕ್ಟರ್ ರೆಗ್ಯುಲರ್ ಆಗಿ ಇಲ್ಲಿ ಬಂದು ಫುಡ್ ಟೇಸ್ಟ್ ಮಾಡಬೇಕು, ಸ್ವಚ್ಛತಾ ಇಡಬೇಕು. ಆವರಣವನ್ನು ಸ್ವಚ್ಛತಾ ಇಡೋದ್ರಲ್ಲಿ TCL powder ಮತ್ತೊಂದು ಇಲ್ಲಿ ನೊಣ ಮತ್ತೊಂದು ಇಲ್ಲೆಲ್ಲ ಮುಂದಿರುವಂಥ ಬೈಲನ್ನೆಲ್ಲ ಸ್ವಚ್ಛ ಮಾಡಿ ಗಟರ್ಗಳನ್ನು ನೀಟಾಗಿ ಕ್ಲೀನಾಗಿ ಇಡಬೇಕು. ಅವ್ರು ಇಲ್ಲಿ ಬಂದ್ರೆ ಏನಪ್ಪ ಅಂದ್ರೆ ಉಪಕಾರಕ್ಕೆ ಬಂದು ಊಟ ಮಾಡೋವಂಥದ್ದು ಆಗ್ಬಾರ್ದು. ಅವರು ಕೂಡ ಒಂದು ಸ್ವಾಭಿಮಾನದಿಂದ ಬಂದು ಊಟ ಮಾಡೋವಂಥದ್ದಾಗಬೇಕು. ನಾವು ಕೂಡ ಯಾವಾಗಾದರೂ ಬಂದರೂ ಕೂಡ ಒಮ್ಮೆ ಟೇಸ್ಟ್ ಮಾಡ್ತಕ್ಕಂಥದ್ದಕ್ಕೆ ನಾವು ಬರಬೇಕು. ನಾಯಕರುಗಳು ನೀವೇನು ಅದಿರಿ, ಪ್ರೆಸ್ನವರು, ಮೀಡಿಯಾದವರು ಎಲ್ಲರೂ ಸಡನ್ ಆಗಿ ಒಮ್ಮೆ ಬರಬೇಕು, ಬಂದು ನೀವು ಟೇಸ್ಟ್ ಮಾಡಿ ನೋಡಬೇಕು. ಕೂಪನ್ ಇದೆ, 5 ರೂಪಾಯಿ ಕೂಪನ್ ಇದೆ, 10 ರೂಪಾಯಿ ಕೂಪನ್ ಇದೆ. ನೀವು ಅದನ್ನು ಪಡ್ಕೊಂಡು ನೀವು ಅಂದರೆ ಏನಾದರೂ ಫಾಲ್ಟ್ ಇದ್ದರೆ ಇಮಿಡಿಯೇಟ್ಲಿ ಹೈಲೈಟ್ ಮಾಡಿದರೆ ಅದನ್ನು ನಾವು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈ ಕೆಲಸವನ್ನು ಮಾಡಬೇಕು. ಹಾಂ, ಓಕೆ, thank you.